ಹಾವೇರಿ ಜಿಲ್ಲೆ ಶಿಗ್ಗಾಂವಿ ಕ್ಷೇತ್ರದಲ್ಲೂ ಕೂಡ ಉಪಚುನಾವಣಾ ಕದನ ಜೋರಾಗಿದೆ. Bommai ಕುಟುಂಬಕ್ಕೆ ಸೋಲಿನ ರುಚಿ ತೋರಿಸೋದಕ್ಕೆ ಅಂತ ಸತೀಶ್ ಜಾರಕಿಹೊಳಿ ಸಜ್ಜಾಗಿದ್ದಾರೆ. 2 ತಿಂಗಳಿಂದ ಕೂಡ ಶಿಗ್ಗಾವಿಯಲ್ಲೇ ಬೀಡು ಬಿಟ್ಟಿದ್ದಾರೆ 200ಕ್ಕೂ ಹೆಚ್ಚು ಜಾರಕಿಹೊಳಿ ಬೆಂಬಲಿಗರು. ಈಗಾಗಲೇ ಶಿಗ್ಗಾಂವಿ ಕ್ಷೇತ್ರದಲ್ಲೂ ಕೂಡ BJPಯ ಭದ್ರಕೋಟೆಯನ್ನ ಛಿದ್ರ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಕಾಂಗ್ರೆಸ್ನ ನಾಯಕರು ಬೀಡ್ ಬಿಟ್ಬಿಟ್ಟಿದ್ದಾರೆ ಶಿಗ್ಗಾವಿಯಲ್ಲಿ. ಅಲ್ಲಿ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು 200ಕ್ಕೂ ಹೆಚ್ಚು ಜನರು ಅಲ್ಲೇ ಬೀಡ್ಬಿಟ್ಟು ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಪಕ್ಷ ಸಂಘಟನೆ ಅಲ್ಲಿ ನಡೀತಾ ಇದೆ. 4 ಚುನಾವಣೆಯಲ್ಲಿ Bommai ಪರ ನಿಂತಿದ್ವು ಈ ಅಹಿಂದ ಮತಗಳು. ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಮತಗಳು Bommai ಅವರಿಗೆ ಬೀಳ್ತಾ ಇದ್ವು. 4 ಬಾರಿ ಕೂಡ ಶಾಸಕರಾಗಿ ಆಯ್ಕೆಯಾಗಿದ್ರು. ಈ ಬಾರಿ ಕೂಡ ಆಯ್ಕೆಯಾಗಿದ್ರು. ಅದಾದ ಬಳಿಕ ಸಂಸದ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ರು, ಸಂಸದರಾಗಿದ್ದಾರೆ. ಈಗ ಅವರ ಪುತ್ರ bharath Bommai ಅಖಾಡದಲ್ಲಿದ್ದಾರೆ. ಹೀಗಾಗಿ ಅಹಿಂದ ಮತ ಸೆಳೆಯೋದಕ್ಕೆ ಈಗ ಸಚಿವ ಸತೀಶ್ ಜಾರಕಿಹೊಳಿ ಹೊಸ ಪ್ಲಾನ್ ಮಾಡಿಕೊಂಡಿದ್ದಾರೆ. ಅವರ 200ಕ್ಕೂ ಹೆಚ್ಚು ಬೆಂಬಲಿಗರು ಅಲ್ಲೇ ಬೀಡ್ಬಿಟ್ಟಿದ್ದಾರೆ. ಕೈ ಅಭ್ಯರ್ಥಿ ಯಾಸೀರ್ ಖಾನ್ ಪಠಾಣ್ ಗೆಲುವಿಗೆ ಆ ನಾಯಕರು ಬೆಂಬಲಿಗರು ಶ್ರಮಿಸ್ತಾ ಇದ್ದಾರೆ. ಈ ಅಹಿಂದ ಮತಗಳನ್ನ ಹೇಗಾದ್ರೂ ಮಾಡಿ ಕ್ರೋಢೀಕರಣ ಮಾಡಲೇಬೇಕು. ಈ ಬಾರಿ ಅಂದ್ರೆ ಈ bharath Bommai ಅವರ ಸೋಲಿನಿದೆ, ಆ ಸೋಲು ಬರೀ bharath Bommai ಅವರ ಸೋಲಲ್ಲ, Basavaraj Bommai ಅವರ ಸೋಲು ಅನ್ನೋ ರೀತಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಈಗ ಅದನ್ನ ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದಾರೆ. ಹಾಗಾಗಿ bharath Bommai ಅವರನ್ನ ಸೋಲಿಸಲೇಬೇಕು, ಅಹಿಂದ ಮತಗಳ ಕ್ರೋಢೀಕರಣವನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇಲ್ಲಿ ಫೀಲ್ಡ್ಗೆ ಇಳಿದಿದ್ದಾರೆ. ಇವರ ಜೊತೆಗೆ ಅವರ ಪುತ್ರ ರಾಹುಲ್ ಜಾರಕಿಹೊಳಿ ಸೇರಿದಂತೆ ಅನೇಕ ಬೆಂಬಲಿಗರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಅಲ್ಲೇ ಉಳ್ಕೊಂಡು ಕಾಂಗ್ರೆಸ್ ಪಕ್ಷ ಸಂಘಟನೆಗೆ ಇಳಿದಿದ್ದಾರೆ. ಅಂದ್ರೆ Shiggaonvi ಅಂತ ಬಂದಾಗ ಇಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಕ್ಷೇತ್ರ ಏನ್ ಅಲ್ಲ, ಹಾಗಿದ್ರು ಕೂಡ ಇಲ್ಲಿ ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡಿ ಹೇಗಾದ್ರೂ ಮಾಡಿ ಇಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಬೇಕು ಅನ್ನುವಂತ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅನೇಕ ನಾಯಕರು ಇಲ್ಲಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ನಂತರ ಅಹಿಂದ ನಾಯಕ ಅಂತ ಕರೆಸ್ಕೊಳ್ತಾ ಇರುವಂತ ವ್ಯಕ್ತಿ ಅಂತ ಬಂದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು. ಹಾಗಾಗಿ ಪ್ರಬಲ ನಾಯಕ ಆಗಿರುವಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು Shiggaonvi ಕ್ಷೇತ್ರದಲ್ಲಿ ಈ ಅಹಿಂದ ಮತಗಳನ್ನ ಕ್ರೋಢೀಕರಣ ಮಾಡಬೇಕು. ಈ ಬಾರಿ ಇಲ್ಲಿವರೆಗೂ ಕೂಡ Bommai ಅವರಿಗೆ ಬೀಳ್ತಾ ಇದ್ದಂತ ಆ ಅಹಿಂದ ಮತಗಳು ಎಲ್ಲವೂ ಕೂಡ ಕಾಂಗ್ರೆಸ್ಗೆ ಬೀಳ್ಬೇಕು, ಯಾಸೀರ್ ಖಾನ್ ಪಠಾಣ್ ಅವರಿಗೇನೆ ಬೀಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಮತಗಳ ಕ್ರೋಢೀಕರಣ ಇಲ್ಲಿ ನಡೀತಾ ಇದೆ. ಹಾಗಾಗಿನೇ ಸತೀಶ್ ಜಾರಕಿಹೊಳಿ ಸೇರಿದಂತೆ ಅವರ ಬೆಂಬಲಿಗರು ಎಲ್ಲರೂ ಕೂಡ ಶಿಗ್ಗಾವಿಯಲ್ಲೇ ಬೀಡು ಬಿಟ್ಟು ಪಕ್ಷ ಸಂಘಟನೆ ಇರ್ಬೋದು, ಜೊತೆಗೆ ಪಕ್ಷ ನಮ್ಮ ಕಾಂಗ್ರೆಸ್ ಇಲ್ಲಿ ಗೆದ್ದಿದ್ದೆ ಆದ್ರೆ ಏನೇನ್ ಅಭಿವೃದ್ಧಿ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಚಾರ ಮಾಡ್ತಿದ್ದಾರೆ. ಕಾಂಗ್ರೆಸ್ನ 5 ಗ್ಯಾರಂಟಿಗಳಿರ್ಬೋದು, ಅದೆಲ್ಲದರ ಬಗ್ಗೆ ಕೂಡ ಜನರಿಗೆ ಮಾಹಿತಿಯನ್ನ ಕೊಡೋದ್ರ ಮೂಲಕ ಇಲ್ಲಿ ಪ್ರಚಾರ ನಡೀತಾ ಇದೆ. ಯಾಸೀರ್ ಖಾನ್ ಪಠಾಣ್ ಅವರ ಪರವಾಗಿ ಈ ಮತ ಪ್ರಚಾರ ನಡೀತಾ ಇದೆ. ಅವರನ್ನು ಗೆಲ್ಲಿಸಲೇಬೇಕು ಅಂತ ಒಂದ್ ರೀತಿ ಪಣ ತೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ.